ನಮ್ಮ ನೇಮ್ ಜೊತೆ ಅಪ್ಪನ ಹೆಸರು ಇಟ್ಕೊಂಡಿರ್ತಾರಲ್ವ, ನಾನು ಆ ಥರ ನಮ್ಮ ಅವ್ವನ ಹೆಸರೇ ಇಟ್ಕೊಂಡಿದ್ದೀನಿ, ಭೂಮಿಕಾ ಅಂಜನಾ ಅಂತ. ನನ್ನ ಲೈಫಲ್ಲಿ ಅವರು ಸ್ವಲ್ಪ ಸ್ಪೆಷಲ್ ಪರ್ಸನ್, ಪೇರೆಂಟ್ಸ್ಗಿಂತ ಜಾಸ್ತಿ ಅಂತಲೇ ಹೇಳ್ಬೋದು. ಇವಾಗ ಅಜ್ಜ ಅಜ್ಜಿ ಎಲ್ಲ ಅಪ್ಪ ಅಮ್ಮನೇ ಅನಾಥಾಶ್ರಮಕ್ಕೆ ಸೇರಿಸ್ತಾರೆ. ನಾವು ನಮ್ಮ ಪೇರೆಂಟ್ಸ್ನ ಹೊರಗಡೆ ಕಳಿಸಿದೀವಿ ಅಂದರೆ ಡೆಫಿನೆಟ್ಲಿ ನಮ್ಮ ಮಕ್ಕಳು ನಾಳೆ ನಮ್ಮನ್ನು ಕಳಿಸ್ತಾರೆ. ನಾವೇನು ಮಾಡ್ತೀವಿ ಅದು ನಮ್ಗೆ ಬಂದೇ ಬರುತ್ತೆ. ನಾನು ಇರೋಷ್ಟು ದಿನ ನಮ್ಮ ಅಜ್ಜಿನ ಚೆನ್ನಾಗಿ ನೋಡ್ಕೊಬೇಕು. ನಾನು ಎವ್ರಿ ಡೇ ನಾನು ಅದನ್ನೇ ಯೋಚನೆ ಮಾಡೋದು, ನಾನು ಅದಕ್ಕೇನೆ ಕೆಲಸ ಮಾಡೋದು. ನನ್ನ ಲೈಫಲ್ಲಿ ಜಾಸ್ತಿ ಸ್ಥಾನ ಅಂತ ನಾನು ಕೊಡೋದೇ ನಮ್ಮ ಅಜ್ಜಿಗೆ. ಅವ್ರನ್ನ ಬಿಟ್ಟರೆ ನನಗೆ ಅನದರ್ ವರ್ಲ್ಡ್ ಏನಿಲ್ಲ. ಸೊ ನಾನೇನು ನೋಡ್ತೀನಿ ಅದನ್ನು ಅವರು ನೋಡಲಿ ಅನ್ನೋದು ನನ್ನ ಡ್ರೀಮ್.
ಈ ಒಂದು ದಸರಾ ವೀಕ್ಷಣೆಯಲ್ಲಿ ಒಂದು ವಿಶೇಷವಾದ ಜೋಡಿ ನಮ್ಮ ಜೊತೆ ಇದೆ. ಯಾವ್ದಪ್ಪ ಜೋಡಿ ಅಂತ ಹೇಳಿದ್ರೆ ಅಜ್ಜಿ ಮೊಮ್ಮಗಳು. ಆ, ಇವತ್ತಿನ ಕಾಲದಲ್ಲಿ ಒಂದು ಹಿರಿಯರಿಗೆ ಮರ್ಯಾದೆನೇ ಕೊಡದೇ ಇರ್ತಕ್ಕಂತಹ ಕಾಲದಲ್ಲಿ ತನ್ನ ಅಜ್ಜಿಯನ್ನ ದಸರಾ ನೋಡೋಕೆ ಕರ್ಕೊಂಡು ಬಂದು ಆನೆಗಳನ್ನ ತೋರಿಸ್ತಿದ್ದಾರೆ. ಇವರು ಶಿವಮೊಗ್ಗದಿಂದ ಬಂದಂತಹ ಭೂಮಿಕಾ. ಬನ್ನಿ ಇವ್ರನ್ನ ಮಾತಾಡ್ಸೋಣ, ಎಷ್ಟು ಖುಷಿ ಆಗ್ತದೆ ಅಂತ ಹೇಳಿ. ಮೇಡಮ್ ನಮಸ್ತೆ. ಆ, ಇವಾಗ ನಿಮ್ಮ ಅಜ್ಜಿ ಜೊತೆ ದಸರಾ ನೋಡ್ತಾ ಇರೋದು ಎಷ್ಟು ಖುಷಿ ಅನ್ನಿಸ್ತು?
ನನ್ನ ಡ್ರೀಮ್ ಇದು, ನಮ್ಮ ಅಜ್ಜಿನ ಎಲ್ಲ ಕಡೆ ಕರ್ಕೊಂಡು ಹೋಗ್ಬೇಕನ್ನೋದು. ದಸರಾ ಟೈಮಲ್ಲಿ ಬರೋಕ್ಕಾಗಲಿಲ್ಲ, ಆ್ಯಕ್ಚುಲಿ ತುಂಬ ರಶ್ ಇರುತ್ತೆ ಅಂದ್ಬಿಟ್ಟು ಇವತ್ತು ಇವತ್ತು ಕರ್ಕೊಂಡು ಬಂದಿದ್ದೀನಿ.
ಯಾವ ಆನೆ ನಿಮಗೆ ತುಂಬಾ ಇಷ್ಟ ಆಗುತ್ತೆ?
ನನಗೆ ಆ್ಯಕ್ಚುಲಿ ಭೀಮಾ ಅಂದರೆ ತುಂಬ ಇಷ್ಟ. ತುಂಬ ಜನ ಕರೆದಿದ್ರು, ಅವ್ನು ಎಷ್ಟಂತ ರೆಸ್ಪಾನ್ಸ್ ಮಾಡ್ತಾನೆ, ಮಾಡ್ತಿರ್ಲಿಲ್ಲ. ನಾನೇನು ಕರೆದು ನೋಡಿಲ್ಲ, ಬಟ್ ಇವಾಗ ಗಾಡಿಗೆಲ್ಲ ತಗೊಂಡು ಮೇಲೆ ಹತ್ಸಿದ್ರು, ಇವಾಗ ನೋಡ್ಕೊಂಡು ಬಂದೆ, ಖುಷಿ ಆಯಿತು.
ಈಗ ಭೀಮಾ ಇಷ್ಟ ಅಂತ ಹೇಳಿದ್ರೆ ಯಾವ ಕಾರಣಕ್ಕೆ?
Because ಅವ್ನು ತುಂಬ ಕ್ಯೂಟ್ ಕ್ಯೂಟ್ ಆಗಿದ್ದಾನೆ, ಅದಕ್ಕೇನೆ.
ಈಗ ಅಜ್ಜಿ ಜೊತೆ ಯಾಕೆ ದಸರಾ ನೋಡ್ಬೇಕು ಅಂತ ಅನ್ನಿಸ್ತು?
ನನ್ನ ಲೈಫಲ್ಲಿ ಅವರು ಸ್ವಲ್ಪ ಸ್ಪೆಷಲ್ ಪರ್ಸನ್, ಪೇರೆಂಟ್ಸ್ಗಿಂತ ಜಾಸ್ತಿ ಅಂತಲೇ ಹೇಳ್ಬೋದು. ನನ್ನ ಲೈಫಲ್ಲಿ ಜಾಸ್ತಿ ಸ್ಥಾನ ಅಂತ ನಾನು ಕೊಡೋದೇ ನಮ್ಮ ಅಜ್ಜಿಗೆ. ಅವ್ರನ್ನ ಬಿಟ್ಟರೆ ನನಗೆ ಅನದರ್ ವರ್ಲ್ಡ್ ಏನಿಲ್ಲ. ಸೊ ನಾನೇನು ನೋಡ್ತೀನಿ ಅದನ್ನು ಅವರು ನೋಡಲಿ ಅನ್ನೋದು ನನ್ನ ಡ್ರೀಮ್.
ಮ್ಯಾಮ್, ಅಜ್ಜಿ ತುಂಬಾ ಸ್ಪೆಷಲ್ ಅಂತ ಹೇಳಿದ್ರೆ ಯಾವ ಕಾರಣಕ್ಕಾಗಿ?
ನಾನು ಗುಡ್ ಮತ್ತು ಬ್ಯಾಡ್ ಎಲ್ಲದರಲ್ಲೂ ಅಪ್ಪ ಅಮ್ಮಂಗಿಂತ ಜಾಸ್ತಿ ಅವ್ರು ನಿಂತ್ಕೊಂಡಿರೋದು. ಇವತ್ತಿಗೂ ನನ್ನ ಕಾಳಜಿ ಮಾಡೋದು, ಕೇರ್ ಮಾಡೋದು, ಮತ್ತು ನನಗೋಸ್ಕರ ಟೈಮ್ ಕೊಡೋದು, ಏನೋ ಒಂದು ಯೋಚನೆ ಮಾಡೋದಂದರೆ ಅವ್ರು ಮಾತ್ರನೇ. ಸೊ ಅವ್ರಂದರೆ ನಂಗೆ ತುಂಬ ಸ್ಪೆಷಲ್.
ಸೊ ಇವಾಗ ನೀವು ಬೆಂಗಳೂರಲ್ಲಿ ಇರ್ತೀರಾ, ನಿಮ್ಮ ಅಜ್ಜಿ ಶಿವಮೊಗ್ಗದಲ್ಲಿ ಇರ್ತಾರೆ, ಮಿಸ್ ಮಾಡ್ಕೋತೀರಾ ಯಾವ ಥರ?
ತುಂಬ ಮಿಸ್ ಮಾಡ್ಕೊತೀನಿ ಎವ್ರಿ ಡೇ. ನಾನು ಮಾರ್ನಿಂಗ್ ಅವರು ಫೇಸ್ ನೋಡಿಬಿಟ್ಟೇನೆ, ಅವ್ರ ಫೋಟೋ ನೋಡಿಬಿಟ್ಟೇನೆ ನನ್ನ ಡೇ ಸ್ಟಾರ್ಟ್ ಮಾಡೋದು. ಎವ್ರಿ ಡೇ ಮಿಸ್ ಮಾಡ್ಕೊತೀನಿ ಡೆಫಿನೆಟ್ಲಿ.
ಸೊ ಇವತ್ತಿನ ಕಾಲದಲ್ಲಿ ಎತ್ತ ಅಪ್ಪ ಅಮ್ಮನ್ನೇ ಅನಾಥಾಶ್ರಮ ವೃದ್ಧಾಶ್ರಮ ಸೇರಿಸೋ ಕಾಲದಲ್ಲಿ ನಿಮ್ಮ ಅಜ್ಜಿನ ನೀವು ಇಷ್ಟು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಕಾರಣ ಏನು ಮೇಡಮ್?
ಅವರಂದರೆ ತುಂಬ ಇಷ್ಟ. ನಾನಂತ ಅಲ್ಲ, ಎವ್ರಿಬಡಿ ಅವ್ರಿಗೆ ಅಪ್ಪ ಅಮ್ಮಂಗಿಂತ ಜಾಸ್ತಿ ಅಜ್ಜಿನ ಇಷ್ಟಪಡೋರೇ ಇರ್ತಾರೆ. Because ಅವ್ರು ತುಂಬ ಕೇರ್ ಮಾಡ್ತಾರೆ, ನಮ್ಮ ಫೀಲಿಂಗ್ಸ್ನ ವ್ಯಾಲ್ಯೂ ಮಾಡ್ತಾರೆ ಅನ್ನೋದಕ್ಕೆ. ನಾನಂತ ಅಲ್ಲ, ಎವ್ರಿಬಡಿ ಇವಾಗಿನ ಜನ್ರೇಷನ್ ಅವರು ಎಲ್ಲರೂ ಅಜ್ಜ ಅಜ್ಜಿನ ಅಪ್ಪ ಅಮ್ಮನ ಕೇರ್ ಮಾಡಬೇಕು, ವ್ಯಾಲ್ಯೂ ಕೊಡ್ಬೇಕು ಅನ್ನೋದೇ.
ಇತ್ತೀಚಿನ ಕಾಲದಲ್ಲಿ ಆ, ವೃದ್ಧಾಶ್ರಮಗಳು ತುಂಬಾ ಜಾಸ್ತಿ ಆಗ್ತಾ ಇದೆ, ಇದಕ್ಕೆ ನೀವು ವಿರುದ್ಧವಾಗಿದ್ದೀರಾ? ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಜನ್ರೇಷನ್ ಚೇಂಜ್ ಆಗ್ತಿದೆ, ಬಟ್ ಮನುಷ್ಯ ಯಾಕೆ ಚೇಂಜ್ ಆಗಬೇಕಲ್ವಾ?
ಮನುಷ್ಯರು ಚೇಂಜ್ ಆಗಿದ್ದಾರೆ ಅಂತ ಅನಿಸ್ತಾ ಇಲ್ವಾ ನಿಮಗೆ?
ಅನಿಸ್ತಿದೆ, ಡೆಫಿನೆಟ್ಲಿ ಅನಿಸುತ್ತೆ. Because ಇವಾಗ ಅಜ್ಜ ಅಜ್ಜಿ ಎಲ್ಲ ಅಪ್ಪ ಅಮ್ಮನೇ ಅನಾಥಾಶ್ರಮಕ್ಕೆ ಸೇರಿಸ್ತಾರೆ. ನನಗೆ ಅದ್ರ ಬಗ್ಗೆ ಏನಿದಿಲ್ಲ, because ಅವ್ರವ್ರ ಮೆಂಟಾಲಿಟಿ ಅದು, ಅವ್ರವ್ರು ರೂಢಿಸ್ಕೊಂಡು ಬಂದಿರೋದು, ಅವ್ರು ಕಲ್ತಿರೋದು ಅದು.
ಅಂತ ಅನ್ಸೋದು ಮೇಡಮ್?
ಡೆಫಿನೆಟ್ಲಿ ಅನಿಸುತ್ತೆ.
ಈಗ ಅದನ್ನ ತಡಿಬೇಕು ಅಂತ ಹೇಳಿದ್ರೆ ಯಾವ ತರ ಮಾಡ್ಬೇಕು ನಾವುಗಳು?
ಏನಿಲ್ಲ, ನಮ್ಮ ಮನಸ್ಸಲ್ಲಿ ಇರಬೇಕು. ಇವಾಗ ನಮ್ಮ ನಾವು ನಮ್ಮ ಪೇರೆಂಟ್ಸ್ನ ಹೊರಗಡೆ ಕಳಿಸಿದೀವಿ ಅಂದರೆ ಡೆಫಿನೆಟ್ಲಿ ನಮ್ಮ ಮಕ್ಕಳು ನಾಳೆ ನಮ್ಮನ್ನು ಕಳಿಸ್ತಾರೆ. ಆ ಥಾಟ್ ನಮ್ಮ ತಲೆಯಲ್ಲಿದ್ದರೆ ನಮ್ಮ ಮಕ್ಳಿಗೆ ನಾವು ಒಳ್ಳೆ ಎಜುಕೇಷನ್ ಕೊಟ್ಟರೆ, ಇವಾಗ ನಾವು ನಮ್ಮ ಅಪ್ಪ ಅಮ್ಮನ ನಮ್ಮ ಅಜ್ಜ ಅಜ್ಜಿನ ಚೆನ್ನಾಗಿ ನೋಡಿಕೊಂಡ್ರೆ ಡೆಫಿನೆಟ್ಲಿ ಅವರು ನಮ್ಮ ಮಕ್ಕಳು ನಮ್ಮನ್ನು ನೋಡ್ಕೊತಾರೆ ಅಂತ ಒಂದು ಥಾಟ್ ಅಪ್ಪ ಅಮ್ಮನ ಇವಾಗ ನಮ್ಮ ಜನ್ರೇಷನಲ್ಲಿ ನಮ್ಮಂಥವ್ರಲ್ಲೇ ಬಂದರೆ ಡೆಫಿನೆಟ್ಲಿ ನಾವು ಯಾರನ್ನೂ ಕಳಿಸಲ್ಲ, ನಮ್ಮ ಮಕ್ಕಳು ನಮ್ಮನ್ನು ಕಳಿಸಲ್ಲ.
ಈಗ ಕರ್ಮ is back ಅಂತ ಹೇಳ್ತೀರಾ, ನಾವೇನ್ ಮಾಡ್ತೀವಿ ಅದು ನಮಗೆ ಪುನಃ ಬರುತ್ತೆ.
ಡೆಫಿನೆಟ್ಲಿ ಕರ್ಮ ರಿಟರ್ನ್ಸ್. ನಾವೇನು ಮಾಡ್ತೀವಿ ಅದು ನಮ್ಗೆ ಬಂದೇ ಬರುತ್ತೆ.
ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇರ್ಬೋದು, ಆ, ಮನುಷ್ಯರಿಗಿಂತ ಜಾಸ್ತಿ ಪ್ರಾಣಿಗಳೇ ನಮ್ಮ ಜೊತೆ ನಿಯತ್ತಾಗಿರುತ್ತೆ ಮತ್ತೆ ಜೊತೆಲಿರುತ್ತೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಿಯತ್ತಿರೋದು ಪ್ರಾಣಿ ಅಂದರೆ ಮನುಷ್ಯನಿಗಿಂತ ನಿಯತ್ತು ಪ್ರಾಣಿಗಳಿಗೇ ಜಾಸ್ತಿ ಇರೋದು. ಮನುಷ್ಯ ನಿಯತ್ತು ತೋರಿಸಲ್ಲ, ಪ್ರಾಣಿ ತೋರಿಸುತ್ತೆ. ಯಾವ ರೀತಿ ಅಂದರೆ ಇವಾಗ ಒಂದು ಮನೆಯಲ್ಲಿ ನಾಯಿ ಸಾಕ್ತೀವಿ, ಅದೇ ನಾವಿಲ್ಲ ಅಂದರೆ ಇಲ್ಲ ನಾ ಗೊತ್ತಿರುತ್ತೆ ಮನೆ ಕಳ್ಳರು ಯಾರೋ ಬರ್ತಾರೆ ಅಂತ ಅಂದರೆ ಅದು ಕೂಗುತ್ತೆ, ನಮಗೊಂದು ಮೆಸೇಜ್ ಕೊಡುತ್ತೆ, ಯಾರೋ ಬಂದಿದ್ದಾರೆ, ಯಾರೋ ಹೋಗ್ತಿದ್ದಾರೆ, ಗುಡ್ ಆರ್ ಬ್ಯಾಡ್. ಅದು ನಾವು ಊಟ ಕೊಡ್ತೀವಿ, ಅದು ನಿಯತ್ತಾಗಿರುತ್ತೆ. ಬಟ್ ಮನುಷ್ಯಂಗೆ ಅದಿರಲ್ಲ ಡೆಫಿನೆಟ್ಲಿ. ಇವಾಗಿನ ಜನ್ರೇಷನಲ್ಲಂತೂ ಸ್ವಲ್ಪನೂ ಇಲ್ಲ.
ತೃಪ್ತಿ ಅನ್ನೋದಿದ್ಯಾ ಮೇಡಮ್ ನಿಮ್ಮ ಅಜ್ಜಿ ಆಸೆನ ನೀವು ಈಡೇರಿಸಿದ್ರೆ?
ಇಲ್ಲ, ಅದು ಬರಲ್ಲ ಆ್ಯಕ್ಚುಲಿ. ನಮ್ಮ ಪೇರೆಂಟ್ಸ್ ನಮ್ಗೆ ಏನು ಮಾಡಿರ್ತಾರೆ ಅದನ್ನು ನಾವು ರಿಟರ್ನ್ ನಾವು ಕೊಡೋಕ್ಕಾಗಲ್ಲ ಆ್ಯಕ್ಚುಲಿ. ಅವ್ರು ನನ್ಗೆ ಏನು ಮಾಡಿದ್ದಾರೆ ಅದನ್ನು ನಾನು ನಾನು ನನಗೆ ತಿರ್ಗಾ ಕೊಡೋಕ್ಕಾಗಲ್ಲ, ಬಟ್ ಟ್ರೈ ಮಾಡ್ತೀನಿ. ನಾನು ಇರೋಷ್ಟು ದಿನ ನಮ್ಮ ಅಜ್ಜಿನ ಚೆನ್ನಾಗಿ ನೋಡ್ಕೊಬೇಕು. ನಾನು ಎವ್ರಿ ಡೇ ನಾನು ಅದನ್ನೇ ಯೋಚನೆ ಮಾಡೋದು, ನಾನು ಅದಕ್ಕೇನೆ ಕೆಲಸ ಮಾಡೋದು. ಎವ್ರಿ ಡೇ ನಾನು ಅವ್ರ ಮುಖ ನೋಡ್ಬಿಟ್ಟು ಡೇ ಡೇ ಸ್ಟಾರ್ಟ್ ಮಾಡೋದೇ ನಮ್ಮ ಅಜ್ಜಿನ ನಾನು ಚೆನ್ನಾಗಿ ನೋಡ್ಕೊಬೇಕು, ನೆಕ್ಸ್ಟ್ ಡೇ ನಮ್ಮ ಅಜ್ಜಿಗೋಸ್ಕರ ಏನು ಮಾಡ್ಬೋದು ಅಂತ ಥಿಂಕ್ ಮಾಡೋಕ್ಕೆ. ನಾನು ಬದುಕಿದ್ದೀನಿ ಅಂದ್ರೂ ನಮ್ಮ ಅಜ್ಜಿಗೋಸ್ಕರನೇ. ನಾನು ಇರೋಷ್ಟು ದಿನ ಡೆಫಿನೆಟ್ಲಿ ನಾನು ಚೆನ್ನಾಗಿ ನೋಡ್ಕೊತೀನಿ.
ಮ್ಯಾಮ್, ಇವತ್ತಿನ ಕಾಲದಲ್ಲಿ ಅಪ್ಪ ಅಮ್ಮ ಅಥವಾ ಫ್ರೆಂಡ್ಸ್ ಅಂತ ಹೇಳೋ ಕಾಲದಲ್ಲಿ ನೀವು ಇನ್ನೂ ಅಜ್ಜಿ ಅಂತ ಹೇಳ್ತಿದ್ರಲ್ಲ, ಯಾವ ಕಾರಣಕ್ಕೆ? ಯಾವ್ದಾದ್ರು ಒಂದು ಸ್ಪೆಷಲ್ ಫೀಲಿಂಗ್ ಇದೆಯಾ ಮ್ಯಾಮ್?
ಯಾಕಂದ್ರೆ ನನಗೆ ಚಿಕ್ಕ ಇದ್ದವಾಗಿಂದ ನಂಗೆ ಅಪ್ಪ ಅಮ್ಮ ನನ್ನನ್ನು ಕರೆಕ್ಟಾಗಿ ನೋಡ್ಕೊಂಡಿಲ್ಲ. ಸೊ ಚಿಕ್ಕ ವಯಸ್ಸಿಂದನೂ ನನಗೇನಾದರೂ ಒಂದು ಬಟ್ಟೆ ಬೇಕು, ಏನಾದರೂ ಒಂದು ಐಟಮ್ ಬೇಕಂದರೆ ನಮ್ಮ ಅಜ್ಜಿನೇ ನನಗೆ ತಂದ್ಕೊಟ್ಟಿರೋದು. ಸೊ ನಮ್ಮವ್ವ ಅಂದ್ರೇ ನನಗೆ ಇಷ್ಟ. ನಾನು ನಮ್ಮ ಅಜ್ಜಿನ ಅವ್ವ ಅಂತ ಕರಿತೀನಿ. ಸೊ ಅವ್ರಂದರೆ ತುಂಬ ಇಷ್ಟ.
ಮನೇಲಿ ಯಾವ
ನಮ್ಮ ಅವ್ವ ನೇಮ್ ಆ್ಯಕ್ಚುಲಿ ಅಂಜನಾ ಅಂತ. ಆ್ಯಕ್ಚುಲಿ ನಾನು ಎಲ್ಲ ಕಡೆನೂ ನಮ್ಮ ನೇಮ್ ಜೊತೆ ಅಪ್ಪನ ಹೆಸರು ಇಟ್ಕೊಂಡಿರ್ತಾರಲ್ವ, ನಾನು ಆ ಥರ ನಮ್ಮ ಅವ್ವನ ಹೆಸರೇ ಇಟ್ಕೊಂಡಿದ್ದೀನಿ, ಭೂಮಿಕಾ ಅಂಜನಾ ಅಂತ.
ಓಹ್, ತುಂಬಾ ಸ್ಪೆಷಲ್ ಅಂತ ಅನ್ಸುತ್ತೆ.
ಸೊ ಹಾಂ, ಡೆಫಿನೆಟ್ಲಿ ಅದೇ ವರ್ಡಲ್ಲೆಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ.
ಇವಾಗ ಮನೆಯಲ್ಲಿ ನೀವು ನಿಮ್ಮ ಅಜ್ಜಿನ ಯಾವ ತರ ಕರೀತಾರೆ, ಅಜ್ಜಿ ನಿಮ್ಮನ್ನ ಯಾವ ತರ ಕರೀತಾರೆ?
ಅವ್ರು ಭೂಮಿ ಅಂತಲೇ ಕರೀತಾರೆ, ನಾರ್ಮಲ್ ನಾನು ಅವ್ವ ಅಂತಲೇ ಕರಿತೀನಿ ಅಷ್ಟೇ.
ಪ್ರೀತಿ.
ನಾರ್ಮಲ್ ಎಲ್ಲ ಅಜ್ಜಿನ ಅಜ್ಜಿ ಅಂತಲೇ ಕರೀತಾರೆ. ನಮ್ಮ ಸೈಡ್ ನಾವು ಮಲೆನಾಡವರು, ಸೊ ಅವ್ವ ಅಂತ ಕರಿತೀವಿ.
ನೋಡಿದ್ರಲ್ಲ ವೀಕ್ಷಕರು, ಬಹಳ ವಿಶೇಷ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಆ, ಹೆಣ್ಣು ಮಗುವಿನ ಜೊತೆ ಅವ್ರ ತಂದೆ ಹೆಸರು ಸೇರ್ಕೊಂಡಿದ್ರೆ ಇಲ್ಲಿ ಅವರ ಅಜ್ಜಿ ಹೆಸರನ್ನ ಸೇರಿಸಿ ಭೂಮಿಕಾ ಅಂಜನ್ ಅಂತ ಹೇಳಿ ಒಂದು ಹೆಸರನ್ನ ಇಟ್ಕೊಂಡು ತನ್ನ ಅಜ್ಜಿಗೋಸ್ಕರನೇ ತನ್ನ ಜೀವನನ ನಡೆಸ್ತಾ ಇದ್ದಾರೆ. ಒಂದು ವಿಶೇಷ ಅಂತಾನೆ ಹೇಳ್ಬೋದು ಇದು. ಕ್ಯಾಮ್ರಾ ಪರ್ಸನ್ ಬೀರೇಶ್ ಜೊತೆ Sona Nayak, good news Kannada, Mysuru.